ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ?
ಏನಪ್ಪ ಇದು, ಮುಖ ಎಲ್ಲ ತೊಳ್ಕೊಂಡು ಬಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅನ್ಕೋತಾ ಇದ್ದೀರಾ? ಇವಾಗ ಎದ್ದಿದ್ಯಾ ಅಂತ ಕೇಳ್ಬೋದು. ಇಲ್ಲ,
ಬೆಳಿಗ್ಗೆನೇ ಎದ್ದಿದ್ದೆ. ಸೊ ಜರ್ಕಿನ್ ಕೂಡ ನಾನು ತೆಗ್ದಿಲ್ಲ ಇನ್ನು. ಯಾಕೋ ಒಂದು ರೀತಿ ಇವತ್ತು ಚಳಿ ಚಳಿ ಆಗ್ತೈತಲ್ಲ, ಹಾಗೆ ಹಾಕೊಂಡಿದ್ದೀನಿ ಅಷ್ಟೇ.
ಫೇಸ್ ಏನಕ್ಕೆ ಇವಾಗ ವಾಶ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಒಂದು ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋಣ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುಖ ಎಲ್ಲ ತೊಳ್ಕೊಂಡು ಬಂದಿದ್ದೀನಿ.
ಯಾವ ಪ್ಯಾಕಪ್ಪ ಅಂತ ಹೇಳಿದ್ರೆ orange ಪ್ಯಾಕ್ನ ಅಪ್ಲೈ ಮಾಡೋಣ ಅಂತ ಹೇಳ್ಬಿಟ್ಟು, ಸ್ಕಿನ್ಗೆ ಒಂದು ಒಳ್ಳೆ ರೀತಿ ಗ್ಲೋ ಕೊಡುತ್ತಲ್ವ, ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಮ್ ಮೇಡ್ orange ಪೌಡರ್ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಅದರಲ್ಲಿ ತುಂಬಾ ಒಂದು ರೀತಿ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ಹಿಂದೆ ಮಾಡಿರುವಂಥ ವಿಡಿಯೋದಲ್ಲೂ ಕೂಡ ಒಂದು ನನ್ನ ಪ್ಯಾಕ್ನ ಮಾಡಿದ್ದೀನಿ, orange ಪ್ಯಾಕ್ನ. ಯಾರೆಲ್ಲ ನೋಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಹಾಗೆ ಆರೆಂಜಲ್ಲಿ ತುಂಬಾ ಒಂದು ರೀತಿ ಬ್ರೈಟ್ನಿಂಗ್ ಅಂತ ಹೇಳ್ಬೋದು. ಒಳ್ಳೆ ಸ್ಕಿನ್ಗೂ ಕೂಡ ಒಳ್ಳೆ ಒಂದು ಟಚ್ ಕೊಡುತ್ತೆ. ಹಾಗೆ ಸ್ಕಿನ್ನು ಕೂಡ ಒಂದು ರೀತಿ ಶೈನಿಂಗ್ ಆಗಿರೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ.
ಹಾಗಾಗಿ ಮಾಡ್ಕೊಂಡಿದ್ದೀನಿ.
ಆ ಪೌಡರ್ನ ಯಾವ ರೀತಿ ಮಾಡಿದೆ ಅಂತಲೂ ಕೂಡ ನೀವು ನೋಡ್ಕೊಂಡು ಬನ್ನಿ.
ಮತ್ತೆ ಅದನ್ನ ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಂತೀನಿ ಅಂತಲೂ ಕೂಡ ನಿಮಗೆ ನಾನು ತೋರಿಸ್ಕೊಡ್ತೀನಿ.
ಜೊತೆಗೆ ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನನಗೆ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ,
ಈ orange ಫ್ರೂಟಲ್ಲಿ ವಿಟಮಿನ್ ಸಿ ಮತ್ತು ಹೈ ಫೈಬರ್ ಹೆಚ್ಚಾಗಿದೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಕೂಡ ತುಂಬಾ ಹೇರಳವಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ಬಳಸೋದ್ರಿಂದ ನಮ್ಮ ಮುಖದಲ್ಲಿರುವಂಥ ಹ್ಯಾಕ್ನಿ ಮತ್ತು ಬ್ಲ್ಯಾಕ್ ಹೆಡ್ಸ್ ಏನಿರುತ್ತೆ ಅದನ್ನು ಕೂಡ ರಿಮೂವ್ ಮಾಡೋದಕ್ಕೆ ಒಂದು ಒಳ್ಳೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ನಮ್ಮ ಸ್ಕಿನ್ ಟೈಟ್ ಆಗೋದಕ್ಕಾಗಿರ್ಬೋದು, ನಮ್ಮ ಮುಖದಲ್ಲಿರುವಂಥ ಟ್ಯಾನ್ನ ರಿಮೂವ್ ಮಾಡೋದಕ್ಕಾಗಿರ್ಬೋದು, ಹಾಗೆ ಕಂಟ್ರೋಲ್ ಸ್ಕಿನ್ ಏಜಿಂಗ್ ಅಂತ ಹೇಳ್ಬೋದು. ಬೇಗನೆ ನಮ್ಮ ಚರ್ಮ ಏನಿರುತ್ತೆ ಅದು ಸೊಕ್ಕು ಬರೋದಿಲ್ಲ, ಬೇಗ ಒಂದು ರೀತಿ ಇನ್ನೂ ತುಂಬ ಹೆಂಗಾಗೆ ಇರೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ orange peel ಪೌಡರ್ ಏನಿದೆ ಇದು. ಹಾಗಾಗಿ ನಾನಿಲ್ಲಿ ಮೊದಲನೇದಾಗಿ ಸ್ವಲ್ಪ ಆರೆಂಜ್ ಎಲ್ಲ ಸಿಪ್ಪೆನೆಲ್ಲ ತೆಗೆದು ಬಿಡಿಸಿ ಇಟ್ಟಿದ್ನಲ್ಲ ಸಿಪ್ಪೆನ, ಹಾಗಾಗಿ ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ರೀತಿ ನಾನು ಫ್ರೂಟ್ನ ತಿಂದು ಸಿಪ್ಪೆನೆಲ್ಲ ತೆಗೆದು ಬಿಸಿಲಿಗೆ ಹಾಕ್ಬಿಟ್ಟು 1 ವೀಕೆ ಒಣಗಿಸ್ಕೊಂಡಿದ್ದೆ ನಾನು. ಫುಲ್ ಎಲ್ಲ ಒಣಗ್ಬಿಟ್ಟು ಈ ರೀತಿ ಕಟ್ಟಾಗ್ತಾಯಿದೆ ನೋಡ್ಬೋದು. ಅದು ಮುರಿದ್ರೆ ಪೀಸ್ ಆಗಬೇಕು, ಆ ರೀತಿ ಚೆನ್ನಾಗಿ ಒಣಗಬೇಕು. ಅದನ್ನು ಒಂದು ಮಿಕ್ಸಿಗೆ ಹಾಕ್ಕೊಂಡು ನಾನು ಈ ರೀತಿ ಫುಲ್ಲು ನುಣ್ಣಗೆ ಪೌಡರ್ ಥರ ಹಾಕಬೇಕು, ಆ ರೀತಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸಿಗೆ ಹಾಕ್ಕೋಬೇಕಾದ್ರೇ ಫುಲ್ಲು ಸಣ್ಣ ಸಣ್ಣ ಪೀಸ್ಗಳಾಗೆ ಮುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ ಬೇಗ ಈಸಿಯಾಗಿ ಕಟ್ಟಾಗುತ್ತೆ, ಹಾಗೆ ಬೇಗನೆ ಪೌಡ್ರ್ ಆಗಿಬಿಡುತ್ತೆ. ಇಲ್ಲಾಂದರೆ ಡೈರೆಕ್ಟ್ ಸ್ವಲ್ಪ ಹೇಗೆ ಬಿಡಿಸಿರ್ತೀವೋ ಹಾಗೆ ಹಾಕ್ಕೊಂಡ್ರೆ ರುಬ್ಬೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ತುರಿ ತುರಿ ರುಬ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಫೇಸ್ ಪ್ಯಾಕ್ ಹಾಕೋಬೇಕು ಅನ್ನೋ ಟೈಮಲ್ಲಿ ಅದು ತುರಿ ತುರಿ ಆದರೆ ಅಷ್ಟೊಂದು ಕ್ಲಿಯರಾಗಿ ಮುಖದ ಮೇಲೆ ಕುತ್ಕೊಳ್ಳೋದಿಲ್ಲ. ಪೌಡರ್ ಥರ ಆದರೆ ಆರಾಮ್ಸೆ ಮುಖದ ಮೇಲೆ ಇರುತ್ತೆ ಜಾಸ್ತಿ ಹೊತ್ತು. ಹಾಗಾಗಿ ನೆಕ್ಸ್ಟು ಈ ಪೌಡರ್ನೆಲ್ಲ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಸ್ವಲ್ಪನೇ ಇತ್ತಲ್ಲ ಪೌಡರು, ಹಾಗಾಗಿ ಅದು ಕ್ವಾಂಟಿಟಿಗೆ ತಕ್ಕಾಗೆ ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸಿಪ್ಪೆ ಏನಾದರೂ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಜಾಸ್ತಿ ಹಾಕೋಬೋದು. ಹಾಗೆ ಕಲರು ಕೂಡ ನೋಡ್ಬೋದು, ಇದಕ್ಕೆ ಯಾವುದೇ ರೀತಿ ಎಕ್ಸ್ಟ್ರಾ ಏನು ಪೌಡರ್ನ ಸೇರಿಸೋ ಹಾಗಿಲ್ಲ. ಇದೇ ಕಡಲೆ ಹಿಟ್ಟೇನಿದೆ ಅದು ಕೂಡ ನಮ್ಮ ಸ್ಕಿನ್ ಏನಿದೆ ತುಂಬಾ ಒಂದು whitening ಬರೋದಕ್ಕೆ, ಗ್ಲೋ ಬರೋದಕ್ಕೆ, ಹಾಗೆ ತುಂಬ ಸಾಫ್ಟಾಗೂ ಕೂಡ ಬರುತ್ತೆ ಕಡಲೆ ಹಿಟ್ಟಿಂದ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನದ ಪೌಡರ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪೌಡರ್ನೆಲ್ಲ ಸ್ಟೋರ್ ಮಾಡಿ ಒಂದು ಬಾಟಲ್ಗೆ ಹಾಕ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಕೋಬೋದು. ನಮ್ಗೆ ಯಾವಾಗ ಫೇಸ್ ಪ್ಯಾಕ್ ಹಾಕೋಬೇಕು ಅಂತ ಅನಿಸುತ್ತೋ ಆ ಟೈಮಲ್ಲಿ ತೊಗೊಂಡು ಸ್ವಲ್ಪ ಸ್ವಲ್ಪನೇ ನಾವು ಯೂಸ್ ಮಾಡ್ಕೋಬೋದು. ಇನ್ನು ಈ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ವಿಟಮಿನ್ ಇ ಕ್ಯಾಪ್ಸುಲ್ ಒಂದನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ರೋಸ್ ವಾಟರ್ ಹಾಕೋತಾ ಇದ್ದೀನಿ. ಇನ್ನೇನು ಎಕ್ಸ್ಟ್ರಾ ಏನಿಲ್ಲ, ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಹಸಿ ಹಾಲನ್ನೇ ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೋತಾ ಇದ್ದೀನಿ. ಹಾಲು ಬೇಡ ಅಂತ ಹೇಳೋರು ಮೊಸರನ್ನ ಹಾಕ್ಕೊಂಡು ಕೂಡ ಯೂಸ್ ಮಾಡ್ಕೋಬಹುದು.
ನನಗೆ ನೋಡ್ಬೋದು ನೀವು, ಸ್ವಲ್ಪ ಇಲ್ಲಿ ಗಡ್ಡದ ಹತ್ರ ಮತ್ತೆ ಕಣ್ಣತ್ರ ಬ್ಲ್ಯಾಕ್ ಸರ್ಕಲ್ ಇರೋದು. ಇತ್ತೀಚೆಗೆ ಕಣ್ಣತ್ರ ಬ್ಲ್ಯಾಕ್ ಸರ್ಕಲ್ ಬಂದಿರೋದು. ಸೊ ನಿದ್ದೆ ಕಡಿಮೆ ಆಯಿತು, ಹಾಗಾಗಿ ಕಣ್ಣತ್ರ ಕಾಮನ್ ಆಗಿ ಎಲ್ಲರಿಗೂ ಬಂದೇ ಬರುತ್ತೆ. ಏನಾದರೂ ಟೆನ್ಷನ್ ತಗೊಂಡಾಗ ಇಲ್ಲ ತುಂಬಾನೇ ನಿದ್ದೆ ಕಡಿಮೆ ಮಾಡ್ತಾ ಇದ್ರೆ 8 ಅವರ್ ಕಂಪ್ಲೀಟ್ ಆಗಿ ಕಂಪಲ್ಸರಿ ಮಾಡಲೇಬೇಕು ನಿದ್ದೆನ.
ನನಗೆ ನಿದ್ದೆ ಕಡಿಮೆ ಆಯ್ತಲ್ಲ, ಹಾಗಾಗಿ ಏಕೆಂದರೆ ವಿಡಿಯೋ ಎಲ್ಲ ನಾನು ನೈಟ್ ಎಡಿಟಿಂಗ್ ಮಾಡ್ತಾ ಇರ್ತೀನಿ.
ಬೆಳಿಗ್ಗೆ ಟೈಮ್ ಅಷ್ಟೊಂದು ನನಗೆ ಆಗಲ್ಲ. ಸೊ ಹಾಗಾಗಿ ನೈಟೇ ಕೂಡ ನಾನು ವಿಡಿಯೋನ ಎಡಿಟ್ ಮಾಡ್ತಾ ಇದ್ದೆ. ಇತ್ತೀಚೆಗೆ ಇವಾಗ ಡೇಲೇ ನಾನು ಎಡಿಟ್ ಮಾಡ್ತಾ ಇರುವಂಥದ್ದು. ನೈಟ್ ಸ್ವಲ್ಪ ನಿದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ನನಗೆ ನಾನು ಟೈಮ್ ಕೊಟ್ಕೊಂಡಿರುವಂಥದ್ದು.
ಫಸ್ಟ್ ನನಗೆ ಇಲ್ಲೆಲ್ಲ ಪಿಂಪಲ್ಸ್ ಬರ್ತಾಯಿತ್ತು, 1 2 3 ಈ ರೀತಿ ಬರ್ತಾಯಿತ್ತು. ಅದನ್ನೆಲ್ಲ ನಾನು ಜಾಸ್ತಿ ಯಾವಾಗಲೂ ಒಂದು ಫೇಸ್ ಪ್ಯಾಕ್ನ ಹಾಕೋತಾ ಇದ್ದೆ. ಏನಪ್ಪ ಅಂತ ಹೇಳಿದ್ರೆ ಸಿಂಪಲ್, ಮನೆ ಹತ್ರನೇ ಅಲೋವೆರಾ ಜೆಲ್ ಗಿಡ, ಅಲೋವೆರಾ ಗಿಡನ ಹಾಕೊಂಡಿದ್ವಿ. ಅಲೋವೆರಾ ಗಿಡನ ತೊಗೊಳ್ಳೋದು, ಅದನ್ನು ಒಳಗಡೆ ಏನಿರುತ್ತೆ ಜೆಲ್ಲು ಅದನ್ನು ತೊಗೊಂಡು ಒಳಗೆ ಹಾಕೊಂಡು ಸ್ವಲ್ಪ ಅರ್ಶಿಣದ ಪುಡಿ, ಮೊಸರು, ಇಷ್ಟೇ ನಾನು ಹಾಕ್ತಾ ಇದ್ದಿದ್ದು. ಏನೂ ಅಪ್ಲೈ ಮಾಡ್ತಾ ಇರಲಿಲ್ಲ. ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿತ್ತು ನನಗೆ. ಯಾವಾಗ ನಾನು ಮದುವೆ ಮುಂಚೆ ಅದನ್ನು ಅಪ್ಲೈ ಮಾಡ್ತಾ ಇದ್ದೆ, ಆ ಟೈಮಲ್ಲಿ ನನಗೆ ತುಂಬಾ ಒಂದು ರೀತಿ ಪಿಂಪಲ್ಸ್ಗಳು ಒಂಥರ ಅದೆಲ್ಲ ಕಲೆ ಕಲೆ ಥರ ಇತ್ತು. ಇವಾಗ ಸ್ವಲ್ಪ ಕ್ಲಿಯರ್ ಆಗಿದೆ ನನಗೆ ಬರ್ತಾ ಬರ್ತಾ. ಇವಾಗ ಏನಿಲ್ಲ, ಫುಲ್ ಕ್ಲಿಯರ್ ಆಗಿದೆ. ಅವಾಗ ನಾನು ಆ ರೀತಿ ಪ್ಯಾಕ್ನ ಹಾಕೋತಾ ಇದ್ದೆ ಅವಾಗವಾಗ. ಈ ಇತ್ತೀಚೆಗಂತೂ ತುಂಬಾ ರೇರ್ ಅಂತ ಹೇಳ್ಬೋದು ಈ ರೀತಿ ಪ್ಯಾಕ್ಗಳು ಮಾಡಿ ನಾನು ಹಾಕೊಳ್ಳೋದು ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ನಮ್ಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಅದರಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ನೀರು ಥರ ಮಾಡ್ಕೊಂಡ್ರೆ ಏನಾಗ್ಬಿಡುತ್ತೆ, ಹರ್ಕೊಂಡ್ಬಿಡುತ್ತೆ ಮುಖದಿಂದ. ಹಿಂಗೆ ಆಗ್ತಾ ಇದ್ದಾಗಲೇ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆ ಥರ ಮಾಡಬೇಡಿ. ಫಸ್ಟ್ ನಾನು ಚೀಕ್ಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ.
ನೆಕ್ಕೆಲ್ಲ ಬೇಕಾದ್ರೆ ಹಾಕೋಬಹುದು, ಏನು ಪ್ರಾಬ್ಲಮ್ ಏನಿಲ್ಲ. ನಾನು ಸದ್ಯಕ್ಕೆ ಫೇಸ್ ಅಪ್ಲೈ ಮಾಡ್ತಾ ಇದ್ದೀನಿ, ನೆಕ್ ಅಪ್ಲೈ ಮಾಡಲ್ಲ ನಾನು.
ಈ ಥರ ನಿಧಾನವಾಗಿ ಒಂದು 2 ಬೆರಳು ಇಲ್ಲ ಒಂದು 3 ಬೆರಳಲ್ಲಿ ಹಚ್ಕೊಳ್ಳಿ. ಫುಲ್ ಕೈಯನ್ನೇ ಹಚ್ಚಕ್ಕೆ ಹೋಗಬೇಡಿ, ಚೆನ್ನಾಗಿ ಹಾಕೋಕ್ಕಾಗಲ್ಲ ಅವಾಗ. ಈ ಥರ ಫುಲ್ಲು ನಮ್ಮ ಫೇಸ್ ಎಲ್ಲೆಲ್ಲಿದೆ ಅದನ್ನೆಲ್ಲ ಕವರ್ ಮಾಡ್ಕೊಂಡು ಹಾಕೋತಾ ಬನ್ನಿ. ರೂಮಲ್ಲಿ ನಾನು ವೀಡಿಯೋನ ಮಾಡ್ತಾ ಇರುವಂಥದ್ದು ಏನಕ್ಕಂದರೆ ಇಲ್ಲಿ ಸ್ವಲ್ಪ ನನಗೆ ಈ ಕಡೆಯಿಂದ ಬೆಳಕು ಚೆನ್ನಾಗಿ ಬರ್ತಾ ಇದೆ, ಹಾಗಾಗಿ ಇಲ್ಲೇ ಮಾಡ್ಕೋತಾ ಇದ್ದೀನಿ. ಹಾಲಲ್ಲಾದರೆ ನನಗೆ ಅಷ್ಟೊಂದು ಬೆಳಕು ಅಂತ ಅನ್ಸಲ್ಲ. ಲೈಟ್ ಹಾಕಿದ್ರೆ ಲೈಟ್ ಬೆಳಕು ಬರುತ್ತೆ, ವಿಡಿಯೋ ಅಷ್ಟು ಕ್ಲಿಯರ್ ಕಾಣಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ದೀನಿ.
ಎಲ್ಲ ಕವರ್ ಮಾಡಿದ್ದಾಯ್ತು. ಬೇಕು ಅಂದ್ರೆ ಇದನ್ನ ಕೈಗೆ ಮತ್ತೆ ಕಾಲ್ಗೆಲ್ಲ ಹಚ್ಕೋಬಹುದು, ತುಂಬಾನೇ ಒಂದು ಗ್ಲೋ ಬರುತ್ತೆ, ಸ್ಕಿನ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಇಷ್ಟೇ ಗೈಸ್, ಇದನ್ನೆಲ್ಲ ಅಪ್ಲೈ ಮಾಡಿ ಒಂದು ಕಾಲು ಗಂಟೆ ಬಿಟ್ಬಿಡ್ತೀನಿ. ಯಾಕೆಂದರೆ ಇವಾಗ ಹೇಗಿದ್ರು ಫ್ರೀ ಇದ್ದೀನಿ, ಮಧ್ಯಾಹ್ನ ಟೈಮ್ ಅಲ್ವಾ, ಹಾಗಾಗಿ. ಆಮೇಲೆ ನಾನು ವಾಶ್ ಮಾಡಿ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು.
ನೋಡ್ತಾ ಇರ್ಬೋದು, ತುಂಬ ಒಂದು ರೀತಿ ತುಂಬ ಸಾಫ್ಟಾಗಿ ಅನ್ನಿಸ್ತಾ ಇದೆ ನನಗೆ ಸ್ಕಿನ್ನು. ಹಾಗೆ ನಿಮಗೆ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಗೊತ್ತಾಗ್ತಾ ಇದೆ ಅನಿಸುತ್ತೆ, ಫುಲ್ಲು ಬ್ರೈಟ್ನಿಂಗ್ ಬಂದಿದೆ ನನ್ನ ಸ್ಕಿನ್ನು. ನೋಡ್ತಾ ಇರ್ಬೋದು ಗೈಸ್, ನಾನು ಜಸ್ಟು ಒಂದು ಉಗುರು ಬೆಚ್ಚಗಿನ ನೀರಲ್ಲಿ ಮುಖನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಯಾವುದೇ ರೀತಿ ನಾನು ಫೇಸ್ ಕ್ರೀಮ್ನ ಯಾವುದೂ ಅಪ್ಲೈ ಮಾಡಿಲ್ಲ. ಯಾವ ರೀತಿ ಶೈನ್ ಆಗಿದೆ ನನ್ನ ಮುಖ ಅಂತ ಚೆನ್ನಾಗಿ ಕಾಣಿಸ್ತಿದೆ. ನನಗೊಂಥರ ಕ್ಲಿಯರ್ ಕ್ಲಿಯರ್ ಅಂತ ಅನ್ನಿಸ್ತಾ ಇದೆ ಫೇಸ್ ಅಂತ ಹೇಳ್ಬೋದು. ಹಾಗೆ ನನಗೆಲ್ಲೂ ಕೂಡ ಸ್ವಲ್ಪ ರ್ಯಾಷಸ್ ಥರ ಆ ಥರ ಏನೂ ನನಗೆ ಆಗಿಲ್ಲ. ಆ ಥರ ಆದರೆ ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಒಬ್ಬೊಬ್ರು ಸ್ಕಿನ್ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಹಾಗಾಗಿ ಯಾರಿಗೂ ಇಷ್ಟ ಆಗುತ್ತೆ ಅವ್ರು ಕೂಡ ಇದನ್ನು ಪ್ಯಾಕ್ನ ಆರಾಮ್ಸೆ ಹಾಕ್ಕೋಬೋದು. ನಾನು ಜಸ್ಟ್ ಒಂದು ಕಾಲು ಗಂಟೆ ಬಿಟ್ಟಿದ್ದೆ, ಒಂದು ಕಾಲು ಗಂಟೆಯಿಂದ ಒಂದು 20 ನಿಮಿಷ ತನಕ ಬಿಟ್ಟಿದ್ದೆ. ಟೈಮ್ ಇದ್ದರೆ ಬಿಡ್ಬೋದು, ಇಲ್ಲಾಂದರೆ ಒಂದು 10 ನಿಮಿಷಕ್ಕೆಲ್ಲ ಫೇಸ್ನ ವಾಶ್ ಮಾಡ್ಕೊಳ್ಳಿ. ಓಕೆ ಗೈಸ್, ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.